ನಿಮ್ಮೆಲ್ಲರನ್ನು ಏನ್ ಮಾಡ್ತೀನಂತ ನೋಡಿ.
ನನ್ ಮಗ, ನನ್ ಮಗ ನಮ್ಮನ್ ಬಿಟ್ಟು ಹೋಗ್ತಾ ಇದ್ದಾನೆ.
ನಮ್ಮ ಮಗ, ನನ್ ಮಗ ಯುವರಾಜ.
ಯುವರಾಜ, ಯುವರಾಜ. ವಿಚಿತ್ರವಾಗಿ ಈ ಕೆಂಪು ಗುಡ್ಡೆಯಿಂದ ಸೌಂಡ್ ಬರ್ತಾ ಇತ್ತು. ಅಷ್ಟ್ ದೊಡ್ಡ ಕೆಂಪು ಗುಡ್ಡೆಯಲ್ಲಿ ಒಂದು ದೊಡ್ಡ ಗುಹೆ ಇದೆ. ಆ ಗುಹೆ ಒಳಗಡೆ ಅವನಿದ್ದಾನೆ ಅಂತ ಖಚಿತವಾಯ್ತು. ಅವನು ಆ ಗುಹೆ ಒಳಗಡೆ ಕುತ್ಕೊಂಡು ಮಂತ್ರ ಮಾಡಿ ಈ ಊರಲ್ಲಿರೋರ್ನ ಒಬ್ಬೊಬ್ಬರಾಗಿ ಜೀವ ತೆಗಿತಾ ಇದ್ದಾನೆ. ಒಂದೊಂದು ಅಮಾವಾಸ್ಯೆಗೂ ಒಬ್ಬೊಬ್ರು ಸಾಯ್ತಾರೆ. ಅದೆಂಗಜ್ಜಿ ಅಮಾವಾಸ್ಯೆ ದಿನ ಒಬ್ಬೊಬ್ರು ಜೀವ ಹೋಗತ್ತೆ? ಅಮಾವಾಸ್ಯೆ ದಿನ ಆ ಗುಡ್ಡೆ ಕೆಂಪು ಬಣ್ಣಕ್ಕೆ ಬದಲಾಗ್ಬಿಡತ್ತೆ ಕಣಪ್ಪ. ಕೆಂಪು ಬಣ್ಣಕ್ಕೆ ಬದಲಾದ್ಮೇಲೆ ಆ ಗುಡ್ಡೆಯಲ್ಲಿ ಏನೋ ಒಂಥರ ಹೊಳಪು ಕಾಣತ್ತೆ ಕಣಪ್ಪ. ಹೊಳಪ ಹಂಗಂದ್ರೆ ಏನಜ್ಜಿ? ಹೊಳಪು ಅಂತ ಹೇಳಿದ್ರೆ ಗೊತ್ತಿಲ್ವಾ ಕಣಮ್ಮ? ಹೊಳಪು ಅಂದ್ರೆ ಇಂಗ್ಲಿಷಲ್ಲಿ ಶೈನಿಂಗ್ ಅಂತ ಹೇಳ್ತೀವಲ್ಲ, ಅದೇ. ಓ, ಶೈನಿಂಗಾ? ಅಜ್ಜಿ, ನೀವು ಇಂಗ್ಲಿಷಲ್ಲೆಲ್ಲ ಹೇಳ್ತೀರಾ? ನೀವು ಎಷ್ಟನೇ ಕ್ಲಾಸ್ ತನಕ ಓದಿದ್ದೀರಾ? <laughs> ನಾನು ಆಗಿನ ಕಾಲದಲ್ಲೇ BCom ವರೆಗೂ ಓದಿದ್ದೀನಿ ಕಣಪ್ಪ. ಅಜ್ಜಿ, ನೀವು BCom ವರೆಗೂ ಓದಿದ್ದೀರಾ? ಯಪ್ಪ. ಹೌದು ಕಣಪ್ಪ. ಅಜ್ಜಿ, ಮುಂದೆ ಏನಾಯ್ತಂತ ಹೇಳಿ ಅಜ್ಜಿ. ಆಮೇಲೆ ಏನಂತ ಹೇಳಿದ್ರೆ, ಆ ಗುಡ್ಡೆಯಿಂದ ಒಂದು ದೀಪ ಉಟ್ಕೊಳ್ಳುತ್ತೆ ಕಣಪ್ಪ. ಆಮೇಲೆ ಅಜ್ಜಿ, ಆಮೇಲೆ ಆ ಗುಡ್ಡದಿಂದ ಆ ದೀಪ ಇಳಿದು ಈ ಊರ್ ಕಡೆನೇ ಬರತ್ತೆ ಕಣಪ್ಪ. ಈ ಊರ್ ಕಡೆ ಬರ್ತಾ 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 ಏನಾಗತ್ತೆ ಅಂತ ಹೇಳಿದ್ರೆ, ಹಂಗೇ ಈ ಊರ್ನ ಒಂದ್ ರೌಂಡ್ ಹಾಕ್ತಾನೇ ಇರತ್ತೆ. ಯಾರಾದ್ರೂ 12 ಗಂಟೆ ಮೇಲೆ ಹೊರಗಡೆ ಏನಾದ್ರೂ ಇದ್ದಾರೆ ಅಂತ ಹೇಳಿದಾಗ ಅದು ಅವ್ರ ಜೀವನ ತೆಗೆದ್ಬಿಡತ್ತೆ ಕಣಪ್ಪ. ಏನಜ್ಜಿ, ಜೀವ ತೆಗೆದ್ಬಿಡತ್ತಾ? ಹೌದು ಕಣಪ್ಪ. ಒಂದೊಂದು ಅಮಾವಾಸ್ಯೆಗೂ ಈ ತರ ಒಂದು ದೀಪ ಬಂದು ಇಲ್ಲಿರೋಂಥ ಜನರ ಜೀವನ ತೆಗೆಯತ್ತೆ ಅನ್ನೋದನ್ನ ಸ್ವಲ್ಪ ವರ್ಷದ ಮುಂಚೆ ಇಲ್ಲಿರೋಂಥ ಜನರಿಗೆ ಗೊತ್ತಾಗ್ಬಿಡ್ತು. ಹಂಗಾಗಿ ಏನ್ ಮಾಡಿದ್ರಂತ ಹೇಳಿದ್ರೆ, ಇಲ್ಲಿರೋರೆಲ್ಲ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಯಾರು ಹೊರಗಡೆ ಬರಲ್ಲ ಕಣಪ್ಪ. ಹಂಗಂತ ಹೇಳಿದ್ರೆ ಅಜ್ಜಿ, ನೀವ್ ಹೇಳಿದ್ರಲ್ಲ ಅಮಾವಾಸ್ಯೆ ದಿನ ಯಾವ್ದಾದ್ರೂ ಒಂದು ಜೀವ ತೆಗೆಯತ್ತೆ ಅಂತ ಹೇಳಿದ್ರಲ್ಲ, ಹಂಗಂದ್ರೆ ಅದು ಏನ್ ಮಾಡುತ್ತೆ ಆ ದೀಪ? ಹೌದು ಕಣಪ್ಪ, ನೀನ್ ಕೇಳ್ತಾ ಇರೋದು ಸರಿನೇ. ಅದು ಅಮಾವಾಸ್ಯೆ ದಿನ ಯಾವ್ದಾದ್ರೂ ಒಂದು ಜೀವ ತೆಗಿಬೇಕಲ್ಲ, ಅದು ಯಾವ ಮನುಷ್ಯನು ಸಿಗದೆ ಇರುವಾಗ ಇಲ್ಲಿರೋಂಥ ಕೋಳಿ, ಹಸು, ಪಕ್ಷಿ, ಪ್ರಾಣಿ ಯಾವ ಸಿಗತ್ತೋ ಯಾವ್ದಾದ್ರೂ ಒಂದು ಜೀವನ ತೆಗೆದ್ಬಿಟ್ಟು ಇಲ್ಲಿಂದ ಹೊರಟೋಗ್ಬಿಡತ್ತೆ ಕಣಪ್ಪ.
ಅಜ್ಜಿ? ಹೌದು ಕಣಪ್ಪ. ಅಜ್ಜಿ ಪಾಪ ಅಲ್ಲ ಅಜ್ಜಿ, ಈ ಪ್ರಾಣಿ ಪಕ್ಷಿಗಳ ಜೀವ ಎಲ್ಲ ಹೋಗ್ತಾ ಇದೆ. ಅಜ್ಜಿ, ಆ ಮಂತ್ರವಾದಿನ ಹೆಂಗಾದ್ರೂ ಮಾಡಿ ನಾಶ ಮಾಡ್ಬೇಕು. ಏನ್ ಮಾಡ್ಬೇಕು ಅಜ್ಜಿ ಅದಕ್ಕೆ? <laughs> ಅಚ್ಚು, ನಾವು ಮಾತಾಡೋದಕ್ಕೆ ಈಸಿಯಾಗಿರುತ್ತೆ, ಆದ್ರೆ ಆ ಮಂತ್ರವಾದಿನ ನಾಶ ಮಾಡಕ್ಕೆ ಯಾವ ಕಾಲಕ್ಕೂ ಆಗಲ್ಲ ಕಣಪ್ಪ. ಯಾಕಜ್ಜಿ ಹಂಗ ಹೇಳ್ತಾ ಇದ್ದೀರಾ? ಈ ತರ ಒಂದು ಊರ್ನೇ ನಾಶ ಮಾಡ್ತಾ ಇದ್ದಾನೆ, ಅವನನ್ನ ಹಿಂಗೆ ಬಿಟ್ವಿ ಅಂದ್ರೆ ಅವನು ಸಾಧಿಸ್ಕೊಬಿಡ್ತಾನಲ್ಲ ಅಜ್ಜಿ. ಅವ್ನ ಆಸೆ ಪಟ್ಟಿದ್ದು ಈ ಪ್ರಪಂಚನೇ ಅವನ ಕೈಗೆ ಹೋಗಲ್ವಾ ಅಜ್ಜಿ? <laughs> ಹೌದು ಕಣಪ್ಪ, ನೀವು ಹೇಳೋದನ್ನು ಸರಿನೇ. ಆದ್ರೆ ಅವನನ್ನ ನಾಶ ಮಾಡೋದು ಅಷ್ಟು ಸುಲಭ ಅಲ್ಲ ಕಣಪ್ಪ. ಅರೆ ಅಜ್ಜಿ, ಹಂಗಂದ್ರೆ ಅವನನ್ನ ಹೇಗೆ ನಾಶ ಮಾಡೋದು? ಅವನನ್ನ ನಾಶ ಮಾಡೋದಕ್ಕೆ ಏನ್ ಮಾಡ್ಬೇಕು? ಅವನನ್ನ ನಾಶ ಮಾಡೋದು ಸಣ್ಣ ವಿಷಯ ಕಣಪ್ಪ, ಆದ್ರೆ ಏನ್ ಮಾಡೋದು, ಅವನ ಹತ್ರ ಹೋಗಿ ತಲುಪ್ಬೇಕಂತ ಹೇಳಿದ್ರೆ ತುಂಬಾನೇ ಕಷ್ಟ ಇದೆ. ಏನಜ್ಜಿ ಹೇಳ್ತಾ ಇದ್ದೀರಾ, ಅವನನ್ನ ನಾಶ ಮಾಡೋದು ಸಣ್ಣ ವಿಷಯನಾ? ಹೌದು ಕಣಪ್ಪ, ಅವನನ್ನ ನಾಶ ಮಾಡೋದು ತುಂಬಾ ಸಣ್ಣ ವಿಷಯನೇ. ಅಜ್ಜಿ ಹೆಂಗಂತ ಹೇಳಿ ಅಜ್ಜಿ, ಅವನನ್ನ ಹೋಗಿ ನಾನೇ ನಾಶ ಮಾಡ್ಬಿಟ್ ಬರ್ತೀನಿ. ಅಕ್ಕ, ಯಾರು? ನೀನು ಹೋಗಿ ಅವನನ್ನ ನಾಶ ಮಾಡ್ಬಿಟ್ ಬರ್ತೀಯಾ? ಅಕ್ಕ ಎದ್ದೋಗೆ ಹೋಗಿ, ಅಲ್ಲಿ ಕಕ್ಕಸು ತುಂಬಾ ಗಲೀಜಿದೆ, ಹೋಗಿ ತೊಳ್ಬಿಟ್ ಬಾ ಹೋಗೋ. <laughs> ಕಾಮಿಡಿ ಅಚ್ಚ ನಿಂದು. ಏಯ್, ಏನೇ ನಿಂದು? ಹಾ, ನೀನು ಹೋಗಿ ಕಕ್ಕಸ್ ತೊಳಿ, ನನ್ಗೆ ಕೇಳ್ತಾ ಇದೀಯಾ? ಹಂಗಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಸುಮ್ನೆ ಕೂತ್ಕೋ, ಅಜ್ಜಿ ಏನ್ ಹೇಳ್ತಾರೆ ಅಂತ ಕೇಳ್ಬೇಕು, ಮಧ್ಯೆ ಮಧ್ಯೆ ಮಾತಾಡ್ಬೇಡ. ಅಜ್ಜಿ ನೀ ಹೇಳಿ ಅಜ್ಜಿ, ಅವಳ ಹಂಗೆ. <laughs> ಏನ್ ಮಕ್ಕಳು, ಯಾಕೆ ಈ ತರ ಜಗಳ ಮಾಡ್ಕೊಳ್ತೀರಾ ನೀವು? ಅಜ್ಜಿ ಅದ್ ಬಿಡಿ ಅಜ್ಜಿ, ಅವನನ್ನ ನಾಶ ಮಾಡೋದು ಸಣ್ಣ ವಿಷಯ ಅಂತ ಹೇಳಿದ್ರಲ್ಲ, ಅದ್ ಹೆಂಗೆ? ಏನಿಲ್ಲ ಕಣಪ್ಪ, ಅವನತ್ರ ಎಲ್ಲಾ ಮಂತ್ರಗಳು ಎಲ್ಲಾ ಶಕ್ತಿಗಳು ತುಂಬಿರೋ ಅಂತ ಅವನ ಗುರು ಶಿಲೆಯನ್ನ ಇಟ್ಕೊಂಡೇ ಅವನು ಇಷ್ಟೊಂದು ಮಂತ್ರನ ಮಾಡ್ತಾ ಇದ್ದಾನೆ. ಆ ಶಿಲೆಯನ್ನ ಯಾರ್ ನಾಶ ಮಾಡ್ತಾರೋ ಆಗ ಅವನು, ಆ ಗುಹೆ ಎಲ್ಲವೂ ನಾಶ ಆಗ್ಬಿಡತ್ತೆ. ಹೌದಾ ಅಜ್ಜಿ? ಹಂಗಂದ್ರೆ ಆ ಶಿಲೆನ ಈ ಊರ್ ಜನರೆಲ್ಲ ಸೇರ್ಕೊಂಡು ಹೋಗಿ ನಾಶ ಮಾಡ್ಬೋದಲ್ಲ ಅಜ್ಜಿ? ಅದು ಸಾಧ್ಯ ಇಲ್ಲ ಕಣಪ್ಪ. ಯಾಕಜ್ಜಿ? ಯಾಕಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಯಾರು ಆ ಗುಹೆಯನ್ನ ತಲುಪೋದಿಕ್ಕೆ ಸಾಧ್ಯನೇ ಇಲ್ಲ ಕಣಪ್ಪ. ಅಜ್ಜಿ, ಯಾಕೆ ಆ ಗುಹೆನ ರೀಚ್ ಆಗೋದಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ಯಾಕೆ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಮೊದಲೇ ಹೇಳಿದ್ನಲ್ಲ ಕಣಪ್ಪ, 5 ಜನ ಈ ಊರಿಂದ ಹೋದ್ರು, ಅದ್ರಲ್ಲಿ 4 ಜನ ಸತ್ತೋಗ್ಬಿಟ್ರು, ಒಬ್ರು ಮಾತ್ರ ಬದುಕಿ ಬಂದ್ರು ಅಂತ. ಅವನು ಏನ್ ಹೇಳಿದ ಅಂತ ಹೇಳಿದ್ರೆ, ಇಲ್ಲಿಂದ ಹೋಗೋ ದಾರಿಯಲ್ಲಿ ತುಂಬಾ ಅಮಾನುಷ ಇದೆ, ಅದನ್ನೆಲ್ಲ ದಾಟಿ ಹೋಗೋದು ತುಂಬಾ ಕಷ್ಟ, ಹಂಗೂ ಹೋದವರು ನಿಜವಾಗ್ಲೂ ಬದುಕಿ ಬರಲ್ಲ ಅಂತ. ಅಜ್ಜಿ, ಅಂತದೇನೋ ಅಮಾನುಷ್ಯ? ನಾವು ಇಲ್ಲಿಂದ ಹೋಗುವಂತ ದಾರಿಯಲ್ಲಿ ತುಂಬಾನೇ ವಿಚಿತ್ರವಾದ ಆಕೃತಿಯಲ್ಲಿ ಹೊಂದಿರುವಂತ ಮನುಷ್ಯರು, ಪ್ರಾಣಿಗಳು ಬರ್ತಾರಂತೆ ಕಣಪ್ಪ ಎದುರುಗಡೆ. ಅವರು ಕೇಳಿದಂತ ಪ್ರಶ್ನೆಗಳಿಗೆ ನಾವು ವಿರುದ್ಧವಾಗಿ ಉತ್ತರನ ಕೊಡ್ಬೇಕು. ಯಾರಾದ್ರೂ ಆ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಕೊಟ್ರು ಅಂದ್ರೆ ಅವರು ಅಲ್ಲೇ ನಾಶ ಆಗ್ಬಿಡ್ತಾರೆ. ಅಜ್ಜಿ, ವಿರುದ್ಧವಾಗಿ ಅಂತ ಹೇಳಿದ್ರೆ ವಾಟ್ ಅಜ್ಜಿ? ವಿರುದ್ಧವಾಗಿ ಅಂತ ಹೇಳಿದ್ರೆ ಗೊತ್ತಿಲ್ವಾ ಕಣಪ್ಪ? ನೀವೆಲ್ಲ ಇಂಗ್ಲಿಷ್ ಮೀಡಿಯಂ ಓದ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಹೌದಜ್ಜಿ. ಅಜ್ಜಿ ನನಗ್ ಗೊತ್ತು, ನಾನ್ ಹೇಳ್ತೀನಿ ಅಜ್ಜಿ. ವಿರುದ್ಧವಾಗಿ ಅಂತ ಹೇಳಿದ್ರೆ ಆಪೋಸಿಟ್ ಆಗಿ ಅಲ್ಲ ಅಜ್ಜಿ?
ಹೌದು ಕಣಪ್ಪ, ಕರೆಕ್ಟಾಗಿ ಹೇಳ್ದೆ. ಅವರು ಕೇಳುವಂತ ಪ್ರಶ್ನೆಗಳಿರತ್ತಲ್ಲ, ಅದಕ್ಕೆ ನಾವು ಆಪೋಸಿಟ್ ಆಗಿ ಆನ್ಸರ್ ಮಾಡಬೇಕು. ನಾವು ಅವ್ರು ಕೇಳುವಂತ ಪ್ರಶ್ನೆಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಮ್ಮ ಜೀವನ ಅಲ್ಲೇ ತೆಗೆದ್ಬಿಡ್ತಾರೆ. ಯಪ್ಪ ಅಜ್ಜಿ, ಏನಜ್ಜಿ ಎಷ್ಟ್ ಕಷ್ಟ ಇದೆ, ಅದಕ್ಕೆ ಯಾರು ಅವರನ್ನ ನಾಶ ಮಾಡಕ್ಕೆ ಹೋಗ್ಲಿಲ್ವಾ ಅಂತಲ್ಲ ಅಜ್ಜಿ? ಹೌದು ಕಣಪ್ಪ, ಇಂಥದ್ದೆಲ್ಲ ಕೇಳಿದ್ಮೇಲೆ ಯಾರು ಇಲ್ಲಿಂದ ಹೋಗ್ತಾರೆ ಹೇಳಿ ನೋಡೋಣ. ಅದು ಇಲ್ದಂಗೆ ಅವರೆಲ್ಲ ನೋಡೋದಕ್ಕೆ ವಿಚಿತ್ರವಾಗಿರ್ತಾರಂತ ಹೇಳಿದ್ನಲ್ಲ, ಅವ್ರನ್ನ ನೋಡಿನೂ ನಾವು ಹೆದರ್ಕೋಬಾರ್ದು. ಹೆದರ್ಕೊಂಡ್ವಿ ಅಂದ್ರೇನು ನಮ್ ಜೀವನ ತೆಗಿತಾರೆ. ಹೌದಾ ಅಜ್ಜಿ? ಹೌದು ಕಣಪ್ಪ, ಇಂಥದೆಲ್ಲ ವಿಷಯ ಇದೆ. ಅದಕ್ಕೆ ಯಾರು ಈ ಕೆಂಪುಗುಡ್ಡೆ ವಿಷಯಕ್ಕೆ ತಲೆನೇ ಹಾಕಲ್ಲ ಕಣಪ್ಪ. ಅವ್ರಾಯ್ತು ಅವ್ರ ಜೀವನ ಆಯ್ತು ಅಂತ ಹುಷಾರಾಗಿ ಬದುಕ್ತಾ ಇದ್ದಾರೆ. ಆದ್ರೆ ಈ ಅಮಾವಾಸ್ಯೆ ಬಂದಾಗ ಮಾತ್ರ ಎಲ್ರಿಗೂ ಸ್ವಲ್ಪ ಹೆದರಿಕೆ ಇರತ್ತೆ ಕಣ್ರಪ್ಪ. ಅವ್ರವ್ರು ಅವ್ರವ್ರ ಮನೆ ಒಳಗೆ ಇರ್ತಾರೆ, ಯಾರು ಮನೆ ಬಿಟ್ಟೆ ಹೊರಗಡೆ ಬರಲ್ಲ. ಅಜ್ಜಿ, ಇನ್ನ ಯಾವಾಗ ಅಜ್ಜಿ ಅಮಾವಾಸ್ಯೆ ಬರೋದು? ನಾವೆಲ್ಲ ಊರಿಗೆ ಹೋದ್ಮೇಲೆ ಬರತ್ತಾ ಅಜ್ಜಿ? ಇಲ್ಲ ಕಣಪ್ಪ, ನಾಳೆನೇ ಅಮಾವಾಸ್ಯೆ. ಯಪ್ಪ, ಏನಜ್ಜಿ ಹೇಳ್ತಾ ಇದ್ದೀರಾ? ನಾಳೆನೇ ಅಮಾವಾಸ್ಯೆನಾ? ಅಜ್ಜಿ, ನಮ್ಗೆಲ್ಲ ತುಂಬಾ ಹೆದರಿಕೆ ಆಗತ್ತಜ್ಜಿ. <laughs> ಮಕ್ಳೇ, ಅದು ಬರುವಂತ ಸಮಯದಲ್ಲಿ ನೀವೆಲ್ಲ ಚೆನ್ನಾಗಿ ನಿದ್ರೆ ಮಾಡ್ತಾ ಇರ್ತೀರಾ ಆಯ್ತಾ? ನೀವ್ ಯಾರು ಮನೆ ಬಿಟ್ಟು ಹೊರಗಡೆನೇ ಬರಬೇಡಿ. ನೀವು ನಾನಿದ್ದೀನಿ, ಯಾವ್ದಕ್ಕೂ ಹೆದರ್ಕೋಬಾರ್ದು ಆಯ್ತಾ? ಆಯ್ತಜ್ಜಿ. ಅಜ್ಜಿ, ನೀವ್ ಹೇಳಿದ್ರಲ್ಲ ಅದಕ್ಕೆ ಯಾವ ಮನುಷ್ಯರು ಸಿಗಲ್ಲ, ಯಾವ್ದಾದ್ರು ಒಂದ್ ಸೌಂಡ್ ಮಾಡತ್ತೆ ಅಂತ, ಅದು ಮನೆ ಹತ್ರ ಬಂದು ಯಾವ್ದಾದ್ರು ಒಂದ್ ರೀತಿಯಲ್ಲಿ ಸೌಂಡ್ ಮಾಡತ್ತಾ? ಹೌದು ಕಣಪ್ಪ, ಯಾವುದೇ ಕಾರಣಕ್ಕೂ ನೀವು ಮನೆ ಬಿಟ್ಟು ಮಾತ್ರ ಹೊರಗಡೆ ಬರಲೇಬೇಡಿ ಆಯ್ತಾ? ನಾನು ನಿಮ್ಗೆ ಕಾವಲಿ ಕುತ್ಕೊಳ್ತೀನಿ ಆಯ್ತಾ? ನೀವ್ ಯಾಕೂ ಹೆದರ್ಕೋಬೇಡಿ. ಆಯ್ತಜ್ಜಿ. ಅಜ್ಜಿ, ಈ ವಿಷಯ ಎಲ್ಲ ದೊಡ್ಡಮ್ಮನಿಗೆ ಗೊತ್ತಾ ಅಜ್ಜಿ? ಗೊತ್ತು ಕಣಪ್ಪ, ಅವಳು ಈ ಊರಲ್ಲಿ ಹುಟ್ಟಿ ಬೆಳೆದವಳ್ತಾನೆ. ದೊಡ್ಡಮ್ಮ, ಎಲ್ಲಾ ವಿಷಯ ಗೊತ್ತಾಗಿನೇ ನಮ್ಮನ್ನ ಈ ಊರಲ್ಲಿ ಬಿಟ್ಟೋದ್ರ? ಈ ತರ ಸಿಗಾಕ್ಸ್ಬಿಟ್ಟೋಗಿದ್ದೀರಾ. ಅಯ್ಯೋ, ಏನ್ ಮಾಡೋದು? ಅಚ್ಚು ಪುಟ್ಟ, ಯಾಕಪ್ಪ ಹೆದರ್ಕೊಂಡ್ಬಿಟ್ಟ? ಹೌದಜ್ಜಿ, ತುಂಬಾ ಹೆದರಿಕೆ ಆಗ್ತಾ ಇದೆ. ನೀವು ಯಾವ ಕಾರಣಕ್ಕೂ ಹೆದರ್ಕೋಬೇಡಿ ಕಣ್ರಪ್ಪ. ಸರಿ ಆಯ್ತು, ನಡೀರಿ ಹೋಗಿ ಮಲ್ಗೋಣ. ಆಯ್ತಜ್ಜಿ. ಆಯ್ತಜ್ಜಿ. ಬೆಂಕಿ ಉರಿತಾನೆ ಇದೆ. ಹ್ಮ್ ಹ್ಮ್ ಏನು ಅನ್ನೋದನ್ನ ನೆಕ್ಸ್ಟ್ ಬರುವಂತ ವಿಡಿಯೋದಲ್ಲಿ ತಿಳಿಸ್ತೀವಿ ಫ್ರೆಂಡ್ಸ್. ಹಾಗೇನೆ ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ನೆಕ್ಸ್ಟ್ ಹಾಕುವಂತ ವಿಡಿಯೋಸ್ ನಿಮ್ಗೆ ಅರ್ಥ ಆಗುತ್ತೆ. ಫ್ರೆಂಡ್ಸ್, ಇದು ಯಾವುದು ನಿಜವಾದ ಸ್ಟೋರಿ ಅಲ್ಲ ಫ್ರೆಂಡ್ಸ್. ಇದ್ರಲ್ಲಿ ಬರುವಂತ ಕ್ಯಾರೆಕ್ಟರ್, ಇದ್ರಲ್ಲಿ ಬರುವಂತ ಕತೆಗಳು ಇವೆಲ್ಲವೂ ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೋಸ್ಕರ ಮಾತ್ರ ಫ್ರೆಂಡ್ಸ್. ಹಾಗೇನೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೇನೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. Bye bye.